Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ದೀಕ್ಷಾ తీసుకోలేకపోతారు, ದೀಕ್ಷಾ తీసుకోలేకపోతారు. ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತೆ ಏನು ತಾಲೂಕು ಆಡಳಿತದಿಂದ ಶಾಸಕರು ಅವರ ಮುಂದಾ ಮುಂದಾಳತ್ವದಲ್ಲಿ ಏನು ಇವತ್ತು ಮಹಾರಾಷ್ಟ್ರಕ್ಕೆ ಮತ್ತೆ ನಾಗ್ಪುರ್ಗೆ ಏನು ಹೋಗ್ತಾ ಇದಾರೋ, ದೀಕ್ಷಾ ಜಾಗಕ್ಕೆ ಏನು ಹೋಗಿ ನೋಡ್ಕೊ ಬರ್ಬೇಕು ಅಂತ ಏನು ನೀವೆಲ್ಲ ಒಂದು ಆಸೆ ಇಟ್ಕೊಂಡಿದ್ರು, ಅದನ್ನ ನೆರವೇರಿಸ್ತಾ ಇದ್ದಾರೆ. ಸಮ ಮೊಟ್ಟ ಮೊದಲಾಗಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಅಭಿನಂದನೆ ತಿಳಿಸ್ಬೇಕಾಗುತ್ತೆ ನಾವು. ಮತ್ತೆ ಏನು ಅವ್ರು ಹೇಳ್ದಂಗೆ ಕ್ಷೇಮವಾಗಿ ಅಲ್ಲಿ ಏನು ಅಂಬೇಡ್ಕರ್ ತತ್ವಗಳು, ಏನು ಅವ್ರ ಸಿದ್ಧಾಂತಗಳು ಏನೇನ್ ಆಗ್ಬೇಕಾಗಿದೆ ಅದೆಲ್ಲ ತಿಳ್ಕೊಂಡು ಬಂದು ಇಲ್ಲಿ ನಮ್ಮ ಬಂಗಾರಪೇಟೆ ತಾಲೂಕು ಮತ್ತೆ ಕೋಲಾರ ಜಿಲ್ಲೆಯಲ್ಲಿ, ಸಾರಿ, ಬಂಗಾರ ಒಂದು ಬಂಗಾರಪೇಟೆ ಅಂತ ಇರುತ್ತೆ ನಮ್ಗೆ ಯಾವಾಗ್ಲೂ, ಮುಳಬಾಗಲ್ ತಾಲೂಕು ಮತ್ತೆ ಕೋಲಾರ ಜಿಲ್ಲೆ ಜನತೆಗೆ ಆ ಅಂಬೇಡ್ಕರ್ ಸ ಅಂಬೇಡ್ಕರ್ ಸಾಹೇಬ್ರವರ ತತ್ವಗಳು, ಸಿದ್ಧಾಂತಗಳು ತಿಳಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ ಮತ್ತೆ ಒಂದ್ಸತಿ ನಮ್ಮ ಮುಳಬಾಗಿಲು ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಅಭಿನಂದನೆ ತಿಳಿಸಕ್ಕಾಗಿ ನಮ್ಮ ವಿನಂತಿ. Thank you.